ಸರ, ಸತೀಶ ಮೊಮ್ಮಗ ರೀ, ನನ್ನ ಮೊಮ್ಮಗ ರೀ, ಒಂದೂವರೆ ವರ್ಷದ ಹುಡುಗ ರೀ. ಅದು ಬೋರ್ ನಿನ್ನೆನೇ ಹೊಡೆದಿದ್ದೇವೆ ಸರ್. ನಿನ್ನೆ ಅಂದ್ರೆ ಇವತ್ತು ಮುಂಜಾನೆ ಒಂಬತ್ತು ಗಂಟೆವರೆಗೆ ಕುಡಿ ಮುಗಿದ್ರಿ ಸರ್. ಅದು ಮುಚ್ಚಬೇಕು, ಇನ್ನೂ ಮೋಟ್ರ್ ಬಿಟ್ಟು ಚೆಕ್ ಮಾಡಿ ನೋಡಬೇಕು ಅನ್ನೋದಕ್ಕೆ ಈ ಥರ ಆಗಿ ಹೋಗಿದೆ ಸರ್.
ಆ ಹುಡುಗನ ಹೆಸರು ಏನದ್ರಿ?
ಸತೀಶ್ ಸಾತ್ವಿಕ್ ರೀ.
ಇದು ಯಾವ ರೀ?
ಲಚ್ಚಾಣ್ ರೀ.
ಲಚ್ಚಾಣ, Indi ತಾಲೂಕು ಲಚ್ಚಾಣ.
ತಾಲೂಕು ಲಚ್ಚಾಣ್ ರೀ.
ಓಕೆ, ಆಯ್ತು.
ಸರ, ಸತೀಶ ಮೊಮ್ಮಗ ರೀ, ನನ್ನ ಮೊಮ್ಮಗ ರೀ, ಒಂದೂವರೆ ವರ್ಷದ ಹುಡುಗ ರೀ. ಅದು ಬೋರ್ ನಿನ್ನೆನೇ ಹೊಡೆದಿದ್ದೇವೆ ಸರ್. ನಿನ್ನೆ ಅಂದ್ರೆ ಇವತ್ತು ಮುಂಜಾನೆ ಒಂಬತ್ತು ಗಂಟೆವರೆಗೆ ಕುಡಿ ಮುಗಿದ್ರಿ ಸರ್. ಅದು ಮುಚ್ಚಬೇಕು, ಇನ್ನೂ ಮೋಟ್ರ್ ಬಿಟ್ಟು ಚೆಕ್ ಮಾಡಿ ನೋಡಬೇಕು ಅನ್ನೋದಕ್ಕೆ ಈ ಥರ ಆಗಿ ಹೋಗಿದೆ ಸರ್.
ಆ ಹುಡುಗನ ಹೆಸರು ಏನದ್ರಿ?
ಸತೀಶ್ ಸಾತ್ವಿಕ್ ರೀ.
ಇದು ಯಾವ ರೀ?
ಲಚ್ಚಾಣ್ ರೀ.
ಲಚ್ಚಾಣ, Indi ತಾಲೂಕು ಲಚ್ಚಾಣ.
ತಾಲೂಕು ಲಚ್ಚಾಣ್ ರೀ.
ಓಕೆ, ಆಯ್ತು.
ಸರ, ಸತೀಶ ಮೊಮ್ಮಗ ರೀ, ನನ್ನ ಮೊಮ್ಮಗ ರೀ, ಒಂದೂವರೆ ವರ್ಷದ ಹುಡುಗ ರೀ. ಅದು ಬೋರ್ ನಿನ್ನೆನೇ ಹೊಡೆದಿದ್ದೇವೆ ಸರ್. ನಿನ್ನೆ ಅಂದ್ರೆ ಇವತ್ತು ಮುಂಜಾನೆ ಒಂಬತ್ತು ಗಂಟೆವರೆಗೆ ಕುಡಿ ಮುಗಿದ್ರಿ ಸರ್. ಅದು ಮುಚ್ಚಬೇಕು, ಇನ್ನೂ ಮೋಟ್ರ್ ಬಿಟ್ಟು ಚೆಕ್ ಮಾಡಿ ನೋಡಬೇಕು ಅನ್ನೋದಕ್ಕೆ ಈ ಥರ ಆಗಿ ಹೋಗಿದೆ ಸರ್.
ಆ ಹುಡುಗನ ಹೆಸರು ಏನದ್ರಿ?
ಸತೀಶ್ ಸಾತ್ವಿಕ್ ರೀ.
ಇದು ಯಾವ ರೀ?
ಲಚ್ಚಾಣ್ ರೀ.
ಲಚ್ಚಾಣ, Indi ತಾಲೂಕು ಲಚ್ಚಾಣ.
ತಾಲೂಕು ಲಚ್ಚಾಣ್ ರೀ.
ಓಕೆ, ಆಯ್ತು.